ಬಿಜೆಪಿಯವ್ರು ಹೇಳಿದ ತಕ್ಷಣ ನಾವು ಕೊಡ್ಬೇಕಂತ ಏನಿಲ್ಲ. ನಮ್ಮನ್ನು ಗೆಲ್ಸೋರು ಈ ರಾಜ್ಯದ ಜನರು. ಬಿಜೆಪಿಯವ್ರನ್ನ ಸೋಲ್ಸಾರೆ, ಸೋಲ್ಸಿರೋರ್ ಮಾತನ್ನ ಕೇಳಬಾರ್ದು ಅಂತ ಹೇಳಿ ರಾಜ್ಯದ ಜನರು ಹೇಳಿದ್ದಾರೆ. ಸೊ ನೀವು ಇನ್ಮೇಲೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರಿ. ಈ ದೇಶದೊಳಗೆ ಕಾನೂನು ಇದೆ ತಾನೆ, ನಿಮಗೆ ಬೇರೆ ಇದೆಯಾ? ನಿಮಗೇನು ಬೇರೆ ಇಲ್ಲಲ್ಲ. ನಿಮಗೇನು ಕಾನೂನು ಇದೆ ಅದು ಸಿದ್ದರಾಮಯ್ಯ ಅವ್ರಿಗೆ ಇರ್ತದೆ. ಏನಾಗಲ್ಲ, ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ, ಆರಾಮಾಗಿದೆ, ಏನು ತೊಂದರೆ ಇಲ್ಲ. ನಿನ್ನೆ ಎಲ್ಲ ಬ್ರೀಫಿಂಗ್ ಸಿದ್ದರಾಮಯ್ಯ ಸಾಹೇಬ್ರೆ ಕೊಟ್ಟಿದ್ದಾರೆ. ಎಲ್ಲ ಫುಲ್ ಪಾರ್ಟಿ ಲೀಡರ್ಸು, MLAs, ಕಾರ್ಯಕರ್ತರು, ರಾಜ್ಯದ ಜನರು ಅವ್ರ ಜೊತೆಗಿರ್ತಾರೆ. ಏನೂ ಆಗಲ್ಲ. ಏನಾದ್ರು ಹಂಗಾದ್ರೇನು ಗೆದ್ದು ಬರ್ತಾರೆ, ಅದೇನು ತೊಂದರೆ ಇಲ್ಲ. ಇನ್ನು 4 ವರ್ಷ ಮಾಡ್ಕಿಂತ ಕೂತ್ಕೊಳ್ಳೋಕೆ ಹೇಳಿ, ಏನು ತೊಂದರೆ ಏನಿಲ್ಲ, ಮಾಡಲಿ, ನೋ ಪ್ರಾಬ್ಲಮ್. ಆದರೆ ಒಂದು, ಅದಕ್ಕಿಂತ ಮುಂಚೆ ಬಿಜೆಪಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಬೇಲ್ ಮೇಲೆ ಯಾಕೆ ಓಡಾಡ್ತಾರಂತೆ? ಕುಮಾರಸ್ವಾಮಿ ಅವರು ಯಾಕೆ ಬೇಲ್ ಮೇಲೆ ಇದ್ದಾರಂತೆ? ಯಾಕೆ ಮುನಿರತ್ನಮ್ಮ ಒಳಗಡೆ ಇದ್ದಾರಂತೆ? ಆ ಹೋಲ್ ನಾಚಿಕೆ ಆಗಲ್ಲ? ಅದ್ರ ಬಗ್ಗೆ ಮಾತಾಡ್ಬೇಕು. 12 ವರ್ಷದ ಹಿಂದೆ ಇರ್ತಕ್ಕಂಥ ವಿಚಾರಗಳನ್ನ ತಗೊಂಬಂದು ಹೊಲ್ಸ ಮಾಡಿ. ಯಾಕಂದ್ರೆ 5 ವರ್ಷ ಮಧ್ಯೆ 5 ವರ್ಷ ಕಂಪ್ಲೀಟ್ ಮಾಡಿ ಮತ್ತೆ 5 ವರ್ಷಕ್ಕೆ ಈಗ ಕಾಂಗ್ರೆಸ್ ಪಕ್ಷ ಬಂದಿಲ್ಲ ಈಗ. ಮತ್ತೆ ಸುಮ್ಮನೆ ಇಲ್ಲದೆ ಇರೋದನ್ನ ಆಮೇಲೆ ಬಿಜೆಪಿಯವ್ರು ಹೇಳಿದ ತಕ್ಷಣ ನಾವು ಕೊಡ್ಬೇಕಂತ ಏನಿಲ್ಲ. ನಮ್ಮನ್ನು ಗೆಲ್ಸೋರು ಈ ರಾಜ್ಯದ ಜನರು. ಬಿಜೆಪಿಯವ್ರನ್ನ ಸೋಲ್ಸಾರೆ, ಸೋಲ್ಸಿರೋರ್ ಮಾತನ್ನ ಕೇಳಬಾರ್ದು ಅಂತ ಹೇಳಿ ರಾಜ್ಯದ ಜನರು ಹೇಳಿದ್ದಾರೆ. ಸೊ ನೀವು ಇನ್ಮೇಲೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರಿ. ಎಷ್ಟು ಜನಪ್ರತಿನಿಧಿಗಳು ಬೇಲ್ ಮೇಲೆ ಓಡಾಡ್ತಾ ಇದಾರಪ್ಪ? ವಿಜೇಂದ್ರ ಏನು ನೋಡಿದಿರ? ಅವ್ರದ್ದು ಅಫಿಡವಿಟ್ ತೋರಿಸ್ಲಾ ನಿಮಗೆ? ಮನಿ ಲಾಂಡ್ರಿಂಗು, ಕರಪ್ಷನ್ನು, ಇನ್ನು ಏನು ಬೇಕು ನಿಮಗೆ? ಸಿಕ್ಕಾಪಟ್ಟೆ ಇದಾವೆ, ಲೈನಾಗ ಇದಾವೆ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ, ಏನಾದ್ರು ಒಂದು ವಿಚಾರ ಇದ್ದಾಗ ಒಂದು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕಾನೂನಿದೆ. ಯಾವಾಗಲೂ ಕಾನೂನು ಗೆಲ್ಬೇಕು. ಕಾನೂನು ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗೆ ನಾವು ಗೌರವ ಕೊಡ್ಬೇಕು. ಅಂಥ ವ್ಯಕ್ತಿ ಯಾರು ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು. ಅದಕ್ಕೆ ನಾವು ಅವ್ರ ಜೊತೆಗಿರೋದು. ಹೈಕೋರ್ಟ್ ಹೇಳಾದ್ಮೇಲೆ ಮುಂದೆ ಹೋಗ್ಬಾರ್ದು ಅಂತ ಏನಾರು ಹೈಕೋರ್ಟ್ ಹೇಳುತ್ತಾ? ಮತ್ತೆ ಬಿಡ್ರಿ ಅದನ್ನ. ಇನ್ನು 4 ವರ್ಷ ಐತೆ, ಮಾಡ್ಕೊಳ್ಳಿ. ನಮ್ಮ ದೇಶದೊಳಗೆ ಪ್ರೊಟೆಸ್ಟ್ ಮಾಡೋದಕ್ಕೆ ಎಲ್ಲರಿಗೂ ಸಂವಿಧಾನದ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರೆ. ಯಾ ಅಂಬೇಡ್ಕರ್ ಅವ್ರದ್ದು ಫೋಟೋನ ಆಚೆ ಹಾಕಿದ್ರಲ್ಲ ಬಿಜೆಪಿಯವರು, ಅವರಿಗೆ ಆ ಹಕ್ಕನ್ನು ಕೊಟ್ಟಿರೋದು ಅವರೇ. ಇವತ್ತಾದ್ರೂ ಉಪಯೋಗ ಮಾಡ್ಕೊಳ್ಳಿ ಅವರು. ಅದನ್ನ ಬಹಳ ಫಾಸ್ಟಾಗಿ ಮಾಡ್ತಾ ಇದೀವಿ. ಒಂದು 5,000 ಜನರು ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಏರಿಯಾಗೆ ಈ ತಿಂಗಳು, ಮುಂದಿನ ತಿಂಗಳು ಒಳಗೆ ಆ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ಬೇಕಂತ ಇದೀವಿ. PUCದು ಕೂಡ ಒಂದು 8,000 ಚಿಲ್ಲರೆ ಲೆಕ್ಚರರ್ ಅವ್ರದ್ದು ಕೂಡ ಕ್ಲಿಯರ್ ಮಾಡ್ತಾ ಇದೀವಿ. ಮತ್ತು ಹೆಚ್ಚು ಒತ್ತನ್ನು ಯಾದಗಿರಿಗೆ ಬಂದಿರೋದು, ರಿವ್ಯೂ ಮಾಡ್ತಾ ಇರೋದು. ಗುಲ್ಬರ್ಗಕ್ಕಿಂತ ಯಾದಗಿರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಒತ್ತನ್ನು ಕೊಡಬೇಕು ಅಂತ ಹೇಳಿ, ಬರೀ ಈ ಕಡೆ ಮಾಡಬಾರ್ದು, ನಾನೇ ಅಲ್ಲಿ ಬರ್ತೀನಿ ಅಂತೇಳಿ ಇವತ್ತೆಲ್ಲ ಹೋಗ್ತಾ ಇದ್ದೀನಿ. ಪೌಷ್ಟಿಕತೆನೂ ಇಂಪಾರ್ಟೆನ್ಸ್ ಇರೋದ್ರಿಂದ ಅಲ್ಲಿಗೇನೆ ನಾನು ಒತ್ತನ್ನು ಕೊಡ್ತಾ ಇದ್ದೀನಿ. ಇಲ್ಲ, ಅದು ಪ್ರಕ್ರಿಯೆ ಇದೆ, ಅದನ್ನ ಸಿಂಪ್ಲಿಫೈ ಮಾಡ್ತಾ ಇದ್ದೀವಿ. ಅದನ್ನ ಏನಾಗೋದು, ಮುಂಚೆ ಎಲ್ಲ ಬೇರೆ ಬೇರೆ ಅವ್ಯವಹಾರಗಳು ನಡೆಯೋದು, ಅದನ್ನೆಲ್ಲ ಸ್ಟಿಕ್ ಮಾಡ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಸರಿ ಆಗೋದಿಲ್ಲ. ನನಗೂ 10 ಶಾಲೆಗಳಿದ್ದಾವೆ. ಸೊ ಅದಕ್ಕೆ ಅದನ್ನ ಒಳ್ಳೆ ರೀತಿಯಲ್ಲಿ ಅದನ್ನ ಭಾಳ ಫಾಸ್ಟಾಗಿ ಮಾಡ್ತೀವಿ ಆದಷ್ಟು ಬೇಗ.
ಅಲ್ಲ ರೀ, 9 ವರ್ಷ ತಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ 5 ವರ್ಷಕ್ಕೆ ಮಾಡಿದಾನಲ್ಲ, ಅದಕ್ಕೆ thanks ಅಲ್ಲ. ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ, ಏನಿದು? ಮೋಸ್ಟ್ಲಿ ನೀವು ಅರ್ಜಿ ಹಾಕೋರ ಕಾಣಿಸ್ತೀರ ಅದಕ್ಕೆ. ನೀವು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡ್ತೀವಿ. ಇದು ಸುಮಾರು ಅಷ್ಟು ವರ್ಷದಿಂದ ಕ್ಯಾರಿ ಫಾರ್ವರ್ಡ್ ಆಗಿರೋದು. ಸೊ ನನ್ನ ಸಮಯದಲ್ಲಿ ಎಲ್ಲ ಸರಿ ಮಾಡ್ತಕ್ಕಂಥದ್ದು, ಸಮಾನತೆ ತರ್ತಕ್ಕಂಥದ್ದು. ಅಕ್ಷರ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿ, ಇಲ್ಲಿ ಪಕ್ಕದಲ್ಲೇ ಶರಣ್ ಅವರು ಇದ್ದಾರೆ, ನಿಮ್ಮ ಕ್ಯಾಮ್ರಾಗೆ ತೋರಿಸ್ತಾ ಇಲ್ಲ, ಹೈಯೆಸ್ಟು ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದ ಇವತ್ತು ಆ ಏನು ಆರ್ಟಿಕಲ್ ಸ್ಪೆಷಲ್ ಗ್ರಾಂಟ್ ಇದೆ, ಅದ್ರ ಮೇಲೆ ಅವ್ರಿಗೆ ಸಿಗ್ತಾ ಇದೆ 70.